Hi friends, welcome back to my channel. ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಆಗಲೇ ಇವಾಗ ಫೋರ್ ಫಾರ್ಟಿ ಫೈವ್, ನಾಲ್ಕು ಮುಕ್ಕಾಲಾಗಿದೆ ಟೈಮು. ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಬ್ಯುಸಿ ಇದೆ, ಯಾಕಂದರೆ ತುಂಬ ಬ್ಲೌಸಸ್ ರೆಡಿ ಆಗಿದೆ. ವರ್ಕ್ ಬ್ಲೌಸಸ್ಸು ಎಲ್ಲ ವರ್ಕ್ ಬ್ಲೌಸಸ್ಸು, ಇನ್ನೂ ಒಂದು ಇಪ್ಪತ್ತು ಬ್ಲೌಸು ವರ್ಕ್ ಮಾಡಿರೋದು ರೆಡಿ ಇದೆ. ಎಲ್ಲ ಸ್ಟಿಚಿಂಗ್ ಮಾಡಬೇಕು. ಇವಾಗ ಆಲ್ರೆಡಿ ತುಂಬ ಬ್ಲೌಸಸ್ಸು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಹಾಗಾಗಿ ನಿಮ್ಗೆಲ್ಲರಿಗೂ ತೋರಿಸೋಣ ಅಂತೇಳಿ ಇದ್ರ ಇದರಲ್ಲಿ ಕೆಲವೊಂದೆಲ್ಲ ಹೊಸ ಹೊಸ ಡಿಸೈನ್ಸ್ ಮಾಡಿದ್ದೀನಿ. ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ತುಂಬ ಜನ ಕಂಪ್ಯೂಟರ್ ಮಿಷಿನ್ ಇಟ್ಕೊಂಡಿರೋರು, ತುಂಬ ಜನಕ್ಕೆ ನಾನು ಯಾವ್ಯಾವ ಥರ ಡಿಸೈನ್ ಹಾಕಿದ್ದೀನಿ, ಅವರು ಮೇ ಬಿ ಡಿಸೈನ್ನ ತೊಗೊಂಡಿರ್ಬೋದು. ಇನ್ನು ಯಾವ ಥರ ಮಾಡಿ ಈ ಡಿಸೈನ್ ಯಾವ ಥರ ಔಟ್ಪುಟ್ ಬರುತ್ತೆ ಅಂತಲೂ ಕನ್ಫ್ಯೂಷನ್ ಇರ್ಬೋದು. ಅವ್ರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಈ ಡಿಸೈನ್ ನೋಡಿದ್ಮೇಲೆ, ಓ ಹೌದಲ್ವಾ, ಈ ಡಿಸೈನ್ ನನ್ನ ಹತ್ರನೂ ಇದೆ, ನಾನು ಈ ಡಿಸೈನ್ ಹಾಕಿದಾಗ ಇದು ಈ ಥರನೇ ಬರುತ್ತೆ ಅಂತ ಹೇಳಿ ನಿಮಗೂ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ನಾನಿವತ್ತು ಈ ಬ್ಲೌಸ್ ಎಲ್ಲ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಅದೇ ನಾನು ನಿಮಗೆ ತೋರಿಸಿದ್ನಲ್ವಾ, ವರ್ಕ್ ರೆಡಿಯಾಗಿದೆ, ಇದು ಸ್ಟಿಚಿಂಗ್ ಆಗಬೇಕು ಅಂತ ಹೇಳಿ. ನೋಡಿ, ಈ ಥರ ಬಂದಿದೆ. ಇದಕ್ಕೆ ಮಧ್ಯೆ ಮಧ್ಯೆ ಸ್ಟೋನ್ ಹಾಕಿದ್ದೀನಿ. ಆ್ಯಕ್ಚುಲಿ ಇದ್ರದ್ದು ನೆಕ್ ಬಂದ್ಬಿಟ್ಟು ಬೇರೆನೇ ಇದೆ ಈ ಡಿಸೈನ್ದು. ಬಟ್ ನಾನು ಒಂದು ಡಿಸೈನ್ ಮಾಡಿದ್ದೆ, ಯಾಕಂದರೆ ಈ ಸ್ಲೀವ್ ಹಾಕಿ ಈ ನೆಕ್ ಹಾಕಿ ನಾನು ಒಂದು ಡಿಸೈನ್ ತುಂಬ ಹಿಂದೆ ಮಾಡಿದ್ದೆ. ಅದನ್ನು ನೋಡಿ ಒಬ್ಬರು ಅಂದರೆ ತುಮಕೂರವರು ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿ ಕಳಿಸಿದ್ರು ನನಗೆ. ಸೊ ಹಾಗಾಗಿ ಅವ್ರಿಗೆ ನಾನು ಹೊಸ ಹೊಸ ಡಿಸೈನ್ಗಳು ಕೂಡ ಕಳಿಸಿದ್ದೆ, ಇದ್ರಲ್ಲಿ ಬೇಕಾದರೆ ಯಾವುದಾದ್ರೂ ಡಿಸೈನ್ ಸೆಲೆಕ್ಟ್ ಮಾಡಿ ಅಂತ. ಅವ್ರು ಇಲ್ಲ, ಇದೇ ಡಿಸೈನ್ ಬೇಕು ಅಂತ ಕೇಳಿದರು. ಅದಕ್ಕೋಸ್ಕರ ಈ ಡಿಸೈನ್ನ ಮಾಡಿದ್ದೀನಿ. ಇದು ಸ್ಟಿಚಿಂಗ್ ಎಲ್ಲ ಆದಮೇಲೆ ಈ ಥರ ಇದೆ. ಮತ್ತು ಇದೊಂದು ಬ್ಲೌಸು ನೋಡಿ, ಇದು ಡಿಸೈನ್ ಯಾವ ಥರ ಇದೆ ಅಂತ ತುಂಬಾ ಚೆನ್ನಾಗಿದೆ. ಕಟ್ ವರ್ಕ್ ಡಿಸೈನು. ಬ್ಯಾಕ್ ಬಂದ್ಬಿಟ್ಟು ನೋಡಿ ಈ ಥರ ಬರುತ್ತೆ ಡಿಸೈನು. ಸ್ಲೀವಿಗೆ ಸಿಂಪಲ್ ಆಗಿ ಈ ಥರ ಮ್ಯಾಂಗೋ ಡಿಸೈನ್ ಮಾಡಿದ್ದೀನಿ. ಫ್ರಂಟ್ ಕೂಡ ಈ ಥರ ಬರುತ್ತೆ. ಓಕೆನಾ, ಇದೊಂದು ಡಿಸೈನು. ಇದಕ್ಕೆ ಆ್ಯಕ್ಚುಲಿ ಇವತ್ತೇ ಕೊಡಬೇಕಿತ್ತು ಇದ್ರದ್ದು. ಇವ್ರದ್ದು ಮೂರು ಬ್ಲೌಸ್ ಇದೆ ಟೋಟಲು. ಇದು ಇವತ್ತೇ ಕೊಡಬೇಕಿತ್ತು, ಇದು ದಿನ ಉಪ್ಸಾಗಿಲ್ಲ. ಮತ್ತು ನಿನ್ನೆ ಬಂದವರು ಪರವಾಗಿಲ್ಲ, ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ನೀಟಾಗಿ ಮಾಡ್ಕೊಡಿ ಅಂತ ಹೇಳೋಗಿದ್ದಾರೆ. ಇನ್ನೊಂದು ಹ್ಯಾಂಡ್ ವರ್ಕ್ ಇದೆ ಬ್ಲೌಸು, ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಅದು ಸ್ಟಿಚಿಂಗ್ ಆಗಿಲ್ಲ, ಕಟಿಂಗ್ ಎಲ್ಲ ಆಗಿದೆ. ಅಷ್ಟರಲ್ಲಿ ಇದೊಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅದು ಸ್ಟಿಚಿಂಗ್ ಆಗಿಲ್ಲ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಆ ಬ್ಲೌಸು. ಮತ್ತು ಇದೊಂದು ನೋಡಿ, ಇದಕ್ಕೆ ಹ್ಯಾಂಗಿಂಗ್ ಬಂದು ಡಿಫ್ರೆಂಟಾಗಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇದು, ರಿಯಲ್ ಆಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಅವರು ಹ್ಯಾಂಗಿಂಗ್ಸ್ ಕೇಳಿದ್ರು, ಹಾಗಾಗಿ ಈ ಥರ ಮಾಡಿದ್ದೀನಿ. ಇದಂತೂ ನಿಜ ಎಷ್ಟು ಸರ್ಕಸ್ ಮಾಡಿದ್ದೀನಿ ಅಂದರೆ ಈ ಬ್ಲೌಸು, ಯಾಕಂದರೆ ತುಂಬ ಕಡಿಮೆ ಇತ್ತು ಬ್ಲೌಸ್ ಪೀಸು, ತುಂಬಾ ಕಡಿಮೆ ಇತ್ತು. ನಾನು ನನ್ನ ಮಕ್ಕಳು ಬರ್ತಾ ಇದ್ದಾರೆ ಒಂದು ನಿಮಿಷ.
ಆ್ಯಕ್ಚುಲಿ ಇವತ್ತು ನಮ್ಮ ಅತ್ತಿಗೆ ಮಗಳು ಊರಿಗೆ ಹೋದ್ಲು, ಬರ್ತಾಳೆ ಮತ್ತೆ. ಅವ್ರದ್ದು ರಿಲೇಟಿವ್ದು ಯಾರ್ದು ಮದುವೆ ಇತ್ತು ಅಂತ ಹೇಳಿ ಊರಿಗೆ ಹೋದ್ಲು. ಹಾಗಾಗಿ ಮಕ್ಕಳು ಮನೆಯಿಂದ ಬಂದಿದ್ರು ಇಲ್ಲಿಗೆ, ಹಾಗಾಗಿ ಸ್ವಲ್ಪ ಪಾಸ್ ಮಾಡಿದೆ. ಇದು ನೋಡಿ, ಇದು ಈ ಥರ ಇದೆ ಡಿಸೈನು. ಮತ್ತು ಇದೊಂದು, ಇದು ನೋಡಿ ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು ವರ್ಕ್. ಇದು ನೋಡಿ, ಇದು ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು ವರ್ಕು. ಸ್ಲೀವ್ ಕೂಡ ನಾರ್ಮಲ್ ಜಿಗ್ಜಾಗ್ ಮಿಷಿನಲ್ಲೇ ವರ್ಕ್ ಮಾಡಿರೋದು. ನೋಡಿ, ಇದೊಂದು ಬ್ಲೌಸ್ ಡಿಸೈನು ಈ ಥರ ಇದೆ. ನೆಕ್ಸ್ಟು ಇದೊಂದು ಮಾಡಿದ್ದೀನಿ, ಬಟ್ ಇದು ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ಇದು ಸೀಮಂತಿಕೆ ಅಂತ ಯಾರಿಗೋ ಮಾಡಿದ್ದೀನಿ. ಈ ಥರ ಇದೆ ಡಿಸೈನು, ಚೆನ್ನಾಗಿದೆ ಇದು ಡಿಸೈನು. ಇದು ಬಂದು ಸ್ಲೀವ್ ಡಿಸೈನು, ತುಂಬ ಚೆನ್ನಾಗಿದೆ. ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಇದು. ಮತ್ತು ನೋಡಿ, ಇದೊಂದು ಬ್ಲೌಸು, ಅದು ತೋರಿಸಿದ್ನಲ್ಲ ಅವತ್ತು. ಯಾವುದೇ ಬ್ಲೌಸ್ ಆದ್ರೂ ಸ್ಟಿಚಿಂಗ್ ಆದಮೇಲೆ ನೋಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಈ ವರ್ಕ್ ಮಾಡಿದಾಗ ನೋಡೋದಕ್ಕಿಂತ ಸ್ಟಿಚಿಂಗ್ ಆದಮೇಲೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಕೂಡ ಮೊನ್ನೆ ನಾನು ತಂಬ್ನೈಲಲ್ಲಿ ಹಾಕಿದ್ದೆ, ಆದರೆ ನಾನು ವಿಡಿಯೋದಲ್ಲಿ ತೋರಿಸಿರ್ಲಿಲ್ಲ ಇದು ಬ್ಲೌಸು. ಇದು ಕೂಡ ತುಂಬಾ ಚೆನ್ನಾಗಿದೆ ಇದು ಡಿಸೈನು, ತುಂಬಾ ಇಷ್ಟ ಕೂಡ ಆಯಿತು ಅವ್ರಿಗೆ ಡಿಸೈನು. ಸ್ಲೀವಿಗೆ ಕಟ್ ವರ್ಕ್ ಡಿಸೈನು, ಬ್ಯಾಕ್ ಮಾತ್ರ ಈ ಥರ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ ಡಿಸೈನು. ಆಮೇಲೆ ಇದೊಂದು ಆ್ಯಕ್ಚುಲಿ ಇದು ಕೂಡ ತುಂಬ ಬಟ್ಟೆ ಕಡಿಮೆ ಇತ್ತು, ಅಡ್ಜಸ್ಟ್ ಮಾಡಿ ಹೊಲ್ದಿರೋದು. ಒನ್ ಸೈಡ್ ಬಾರ್ಡ್ರ್ ಬಂದರೆ ನಮ್ಗೆ ವರ್ಕ್ ಮಾಡೋಕ್ಕೂ ಕಷ್ಟ, ಎಲ್ಲ ತುಂಬ ಪ್ರಾಬ್ಲಮ್ ಆಯಿತು ಸ್ವಲ್ಪ. ಓಕೆನಾ, ಇದೊಂದು. ಆಮೇಲೆ ಆಮೇಲೆ ನೋಡಿ ಇದೊಂದು ಬ್ಲೌಸು ಸಿಂಪಲ್ ಆಗಿದೆ, ತುಂಬಾ ಚೆನ್ನಾಗಿದೆ ಇದು ಡಿಸೈನು. ನೆಕ್ಸ್ಟು ಇದು ವರ್ಕ್ ಆಗಿದೆ, ನಾನು ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ, ಕಟ್ ವರ್ಕ್ ಡಿಸೈನು. ಆಮೇಲೆ ತುಂಬ ಹಾಗೇನೆ ಮತ್ತು ಇದೊಂದು ಬ್ಲೌಸು, ಇದ್ರದ್ದು ವರ್ಕ್ ತೋರಿಸಿದ್ನಲ್ವ ನಾನು. ಇದಕ್ಕೆ ಈ ಥರ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದೀನಿ, ಈ ಥರ ಬಂದಿದೆ ನೋಡಿ, ಈ ಥರ ಇದೆ ವರ್ಕ್, ತುಂಬ ಚೆನ್ನಾಗಿದೆ. ಇದೇ ಡಿಸೈನಲ್ಲಿ ನಾನು ಇವಾಗ ವರ್ಕ್ ಆಗ್ತಾ ಇರೋದು ಪಾರ್ಟ್ ನೆಕ್ ವರ್ಕ್ ಆಗ್ತಿದ್ದೀನಿ ಇವಾಗ ಇದೇ ಸೇಮ್ ಡಿಸೈನಲ್ಲಿ. ಅದು ಕೂಡ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ.
ಇದು ಕೂಡ ಎಮರ್ಜೆನ್ಸಿ, ನಾಳೆನೇ ಕೊಡಬೇಕಿತ್ತು. ವರ್ಕ್ ಆಗಿತ್ತು, ಜಸ್ಟ್ ಇವಾಗ ತಾನೇ ಕಾಲ್ ಮಾಡಿದ್ರು ಅವರು. ವರ್ಕ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಸ್ಲೀವಿಗೆ ಈ ಥರ ಗ್ರ್ಯಾಂಡಾಗಿ ಇದೆ ಸ್ಲೀವ್ ಡಿಸೈನು, ಓಕೆನಾ. ಇದು ಮೈಸೂರು ಸಿಲ್ಕ್ ಸ್ಯಾರಿದು ಕುಚ್ಚೆಲ್ಲ ಹಾಕಿ ರೆಡಿ ಆಗಿದೆ. ಬಟ್ ಇದೂ ನಾಳೆ ಕೊಡಬೇಕು. ಎಷ್ಟು ಬ್ಲೌಸ್ ನಾಳೆ ಕೊಡಬೇಕು ಗೊತ್ತಾ? ಬಟ್ ಇನ್ನೂ ಆಗಿಲ್ಲ. ಈ ಅದಕ್ಕೆ ಏನು ಏನು ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೂ ಬೇಜಾರಾಗ್ತಿದೆ. ಅಂದರೆ ಕೆಲಸ ಟೈಮು ಸಿಗ್ತಾ ಇಲ್ಲ ತುಂಬ. ಇದು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ತೋರಿಸ್ತೀನಿ ನಾನು. ಸ್ಟಿಚಿಂಗ್ ಆದಮೇಲೆ ನೋಡೋಕ್ಕೆ ಚಂದ ನೀವು ಬ್ಲೌಸ್ಗಳನ್ನ. ಇದಂತೂ ಹೊಸ ಡಿಸೈನು, ಇದು ಸ್ಟಿಚಿಂಗ್ ಆದಮೇಲೆ ನೋಡಬೇಕು, ಆದ್ರೂ ಹಾಗೆ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತೇಳಿ. ತುಂಬ ಚೆನ್ನಾಗಿದೆ, ಈ ಥರ ಬಂದಿದೆ ಡಿಸೈನು. ಆ ಸ್ಲೀವ್ ಅಂತೂ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡಾಗಿ ಬಂದಿದೆ ಇದು ಡಿಸೈನು. ನೋಡಿ ಈ ಥರ ಇದೆ ಡಿಸೈನು. ಇದೆಲ್ಲ ವರ್ಕು ಎಲ್ಲ ಆಗಿದೆ, ತುಂಬ ಬ್ಲೌಸಸ್ ವರ್ಕ್ ಆಗಿದೆ, ಇನ್ನೂ ವರ್ಕ್ ಆಗ್ತಾನೆ ಇದೆ, ಪ್ರೋಸೆಸಿಂಗಲ್ಲಿದೆ. ಟೈಲರ್ ಕೊಟ್ಟಿರೋದು ಕೆಲವೊಂದು ಬ್ಲೌಸಸ್ ವರ್ಕ್ ಆಗ್ತಾ ಇದೆ. ಸ್ಟಿಚಿಂಗ್ ಆಗಬೇಕು, ಗೊತ್ತಿಲ್ಲ. ಇಷ್ಟು ತೋರಿಸಿದ್ದೀನಿ ನಾನು ನಿಮಗೆ, ಓಕೆನಾ. ತುಂಬ ಬ್ಲೌಸಸ್ಸು ನಿನ್ನೆ ಇವತ್ತು ಎಲ್ಲ ಯೂನಿಫಾರ್ಮ್ ಬ್ಲೌಸಸ್ಸು ರೆಡಿ ಮಾಡಿದ್ವಿ. ಒಂದು ಎಂಟು ಬ್ಲೌಸ್ ಇತ್ತು ಯೂನಿಫಾರ್ಮ್ ಬ್ಲೌಸು, ಇವಾಗ ತಾನೇ ಜಸ್ಟ್ ತಗೊಂಡೋದ್ರು. ಆಮೇಲೆ ಒಂದು ಡಿಸೈನರ್ ಸ್ಯಾರಿದೊಂದು ಬ್ಲೌಸ್ ಇತ್ತು, ಪ್ಯಾಡೆಡ್ ಹಾಕಿ ಇದು ಬ್ಯಾಕಲ್ಲಿ ಜಸ್ಟ್ ಟೈಯಿಂಗ್ ಬರುತ್ತಲ್ಲ ಆ ಥರ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಅದ್ರದ್ದೊಂದು ನಾನು ಫೋಟೋ ಆ್ಯಡ್ ಮಾಡ್ತೀನಿ ನಿಮಗೆ. ಇದು ಎಲ್ಲ ರೆಡಿಯಾಗಿದೆ ಬ್ಲೌಸಸ್ಸು. ಇದರಲ್ಲಿ ಎರಡು ಬ್ಲೌಸ್ ಕೊಟ್ಟು ಕಳಿಸ್ತೀನಿ. ಇನ್ನು ಒಂದೇ ಒಂದು ಸ್ಟಿಚಿಂಗ್ ಮಾಡೋದಿದೆ, ಅದೊಂದು ಆಗಿಲ್ಲ, ಅದೊಂದು ಮಾಡಬೇಕು ಇವಾಗ. ಮತ್ತು ಅದೊಂದು ವರ್ಕ್ ಬ್ಲೌಸಸ್ ಕಟ್ ಮಾಡಿದ್ದೀನಿ, ಅದೊಂದು ಎರಡು ಬ್ಲೌಸು ಕಟ್ ಮಾಡಿದ್ದೀನಿ, ಇನ್ನೊಂದು ಯೂನಿಫಾರ್ಮ್ ಬ್ಲೌಸು ಮತ್ತು ಅದು ಎರಡು ಸ್ಟಿಚ್ ಮಾಡಬೇಕು. ತುಂಬಾ ರಿಸ್ಕ್ ಅನ್ನಿಸ್ತು, ಯಾಕಂದರೆ ಎಲ್ಲ ಬ್ಲೌಸು ರೆಡಿ ಮಾಡೋ ಅಷ್ಟರಲ್ಲಿ. ಮತ್ತು ಸ್ಯಾರಿಗೆ ಇನ್ ಇನ್ನೊಬ್ಬರು ಇನ್ನೊಂದು ಹೇಳ್ಬೇಕಂತಂದರೆ ಒಬ್ಬರು ಬರ್ತಾಯಿದ್ದಾರೆ ಸ್ಟಿಚಿಂಗಿಗೆ. ತುಂಬ ದಿನದಿಂದ ಅವರು ನಂದು ಯೂಟ್ಯೂಬ್ ವಿಡಿಯೋಸ್ ನೋಡಿ ನನಗೆ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದರು. ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು, ತುಂಬ ಪ್ರಾಬ್ಲಮ್ ಇದೆ, ನನ್ನ ನಾನು ಬರ್ತೀನಿ ಸ್ಟಿಚ್ ಮಾಡ್ತೀನಿ, ಅಂದರೆ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಿದ್ದೆ, ಇವಾಗ ಚಿಕ್ಕ ಮಗು ಇರೋದ್ರಿಂದ ಆಗ್ತಿಲ್ಲ ನನಗೆ, ಎಲ್ಲೂ ಕೆಲ್ಸಕ್ಕೆ ಹೋಗೋಕೆ ಆಗ್ತಿಲ್ಲ, ಬರ್ತೀನಿ ಅಂತ. ಬಟ್ ನಾನು ಅಂದ್ಕೊಂಡೆ ಎಲ್ಲೋ ಬೇರೆ ಊರಿಂದ ಅವರೆಲ್ಲ ಇಲ್ಲಿ ಬಂದು ಸ್ಟಿಚ್ ಮಾಡ್ತಾರಾ ಈ ಥರ ಥಿಂಕ್ ಮಾಡ್ತಿದ್ದೆ. ಬಟ್ ಮೊನ್ನೆ ಅವರೇ ಹುಡ್ಕೊಂಡು ಬಂದಿದ್ದರು ಇಲ್ಲಿ ಶಾಪು. ಆಗ ಈ ಥರ ಬರ್ತೀನಿ ಅಂತ ಹೇಳಿದರು. ಸರಿ ಬನ್ನಿ ಅಂತ ಹೇಳಿದ್ದೆ. ಪರವಾಗಿಲ್ಲ, ನಾನು ಹೇಳ್ಕೊಟ್ಟಿದ್ದನ್ನ ಮಾಡ್ತಾರೆ, ಯಾಕಂದರೆ ಗಾರ್ಮೆಂಟ್ಸಲ್ಲಿ ಸ್ಟಿಚ್ ಮಾಡ್ತೀರ, ಸ್ಟಿಚಿಂಗ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅವ್ರದ್ದು. ಹಾಗಾಗಿ ಅವರು ನಾನು ಇಬ್ಬರು ಸೇರಿಕೊಂಡು ಇದು ಯೂನಿಫಾರ್ಮ್ ಬ್ಲೌಸಸ್ಸು ಎಲ್ಲ ರೆಡಿ ಮಾಡಿರೋದು, ಕಾಲರ್ ಬ್ಲೌಸಸ್ಸು. ಆ್ಯಕ್ಚುಲಿ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಕಟ್ಟಿಂಗ್ ವಿಡಿಯೋ ಕೂಡ, ಆದರೆ ನಾನು ನಿಮಗೆ ಹಾಕಿಲ್ಲ. ಇದ್ರದ್ದು ಹಾಲ್ಟರ್ ನೆಕ್ದು ಸ್ಟಿಚಿಂಗ್ ವಿಡಿಯೋ ಮಾಡಬೇಕು. ಎಲ್ಲ ಸ್ಟಿಚಿಂಗ್ ಆಗಿದೆ, ಇನ್ನು ಒಂದೇ ಒಂದು ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ, ಅದ್ರದ್ದೊಂದು ವಿಡಿಯೋ ಮಾಡ್ಕೋಬೇಕು ಅಂತ ಹೇಳಿ. ಹಾಗಾಗಿ ಅದ್ರದ್ದೊಂದು ವಿಡಿಯೋ ಮಾಡಿದ್ಮೇಲೆ ಕಟಿಂಗು ಸ್ಟಿಚಿಂಗು ವಿಡಿಯೋ ಎರಡೂ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಹಾಗೆಯೇ ತುಂಬ ಬ್ಲೌಸಸ್ಸು ಇನ್ನೂ ವರ್ಕ್ ಆಗ್ತಾಯಿದೆ, ವರ್ಕ್ ಮಾಡಿರೋ ಬ್ಲೌಸಸ್ ತುಂಬ ಇದೆ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? Thank you ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ತುಂಬ ಟಯರ್ಡ್ ಅಂತೂ ಆಗಿದ್ದೀನಿ, ಯಾಕಂದರೆ ತುಂಬ ಕೆಲಸ, ಎಷ್ಟು ಫಾಸ್ಟಾಗಿ ಆಗುತ್ತೆ ಅಷ್ಟು ಫಾಸ್ಟಾಗಿ ಮುಗಿಸೋಣ ಅಂತ ಟ್ರೈ ಮಾಡ್ತಿದ್ದೀನಿ, ಬಟ್ ಆಗ್ತಾನೇ ಇಲ್ಲ. ನೋಡಿ ಇವಾಗ ಆಲ್ರೆಡಿ ಒಬ್ಬರು ಬಂದು ಕೇಳ್ಕೊಂಡು ಹೋದರು, ಅವ್ರದ್ದು ಇನ್ನೂ ರೆಡಿ ಮಾಡಿಲ್ಲ. ಎರಡು ಬ್ಲೌಸ್ ಇದೆ, ಅದು ಒಂದು ವರ್ಕ್ ಬ್ಲೌಸು, ಒಂದು ನಾರ್ಮಲ್ ಬ್ಲೌಸ್. ಅದು ವರ್ಕ್ ಮಾಡಿಟ್ಟಿದ್ದೀನಿ, ಅದು ಸ್ಟಿಚಿಂಗ್ ಆಗಿಲ್ಲ, ವೆಲ್ವೆಟ್ ಬ್ಲೌಸು. ಅದನ್ನು ಕೂಡ ರೆಡಿ ಮಾಡಬೇಕು. ಇವಾಗ ಕಟಿಂಗ್ ಮಾಡಿ ಅಟ್ಲೀಸ್ಟ್ ಇನ್ನೊಬ್ಬರಿಗೆ ಒಂದೆರಡು ಕೊಟ್ಟು ನಾನು ಒಂದೆರಡು ಸ್ಟಿಚ್ ಮಾಡಬೇಕು, ನೋಡೋಣ, ಓಕೆನಾ? Thank you so much. Video ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.